ಡಿ ಬಾಸ್ಗೆ, ಕರುನಾಡ ಅಧಿಪತಿ ಡಿ ಬಾಸ್ಗೆ, ಬಾಕ್ಸ್ ಆಫೀಸ್ ಸುಲ್ತಾನ್ ಡಿ ಬಾಸ್ಗೆ, ಭೂಮಿಪುತ್ರ ಡಿ ಬಾಸ್ಗೆ.
Boss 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 ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್. ನಮ್ಮ ಬಾಸು ಯಾರು? Challenging star. Boss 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 boss.
ಡಿ ಕಂಪನಿ ಫ್ಯಾನ್ಸ್ ಅಸೋಸಿಯೇಷನ್ ವತಿಯಿಂದ ದರ್ಶನ್ ರವರ ನಲವತ್ತೆರಡನೇ ಹುಟ್ಟುಹಬ್ಬದ ಅಂಗವಾಗಿ ಕರ್ನಾಟಕದ ಗಡಿ ಭಾಗವಾಗಿರುವಂತಹ ತಮಿಳುನಾಡಿನ ಕರಿಯನಪಾಳ್ಯ ಡೆಂಕಣಿಕೋಟೆ ಹತ್ತಿರ ನೂತನವಾಗಿ ಬಸ್ ನಿಲ್ದಾಣವನ್ನು ಮಾಡಿಸಿಕೊಟ್ಟಿರುತ್ತಾರೆ ಹಾಗೂ ಹುಣಸೆನತ್ತ ಸರ್ಕಾರಿ ಮಾಧ್ಯಮಿಕ ಪಾಠಶಾಲೆ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ಮತ್ತು ಅನ್ನದಾಸೋಹವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕರಿಯನಪಾಳ್ಯದ ಶಾಲೆಯ ಮುಖ್ಯೋಪಾಧ್ಯಾಯರು ಮಾತನಾಡಿ, ಪ್ರತಿ ವರ್ಷವೂ ಡಿ ಕಂಪನಿ ಫ್ಯಾನ್ಸ್ ಅಸೋಸಿಯೇಷನ್ ವತಿಯಿಂದ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ನೀಡುತ್ತಾ ಬಂದಿರುತ್ತಾರೆ. ಮುಂದೆಯೂ ಇದೇ ರೀತಿ ಇನ್ನು ಹೆಚ್ಚಿನ ಸಮಾಜಮುಖಿ ಕೆಲಸಗಳನ್ನು ಮಾಡಲಿ ಎಂದು ಹೇಳಿದರು. ಇನ್ನು ಹುಣಸೆನತ್ತ ಪಂಚಾಯಿತಿ ಉಪಾಧ್ಯಕ್ಷರು ರವಿ, ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು, ಹುಣಸೆನತ್ತ ಸರ್ಕಾರಿ ಮಾಧ್ಯಮಿಕ ಪಾಠಶಾಲೆ ಎಚ್ಎಂ ರಾಮಲಿಂಗಾಚಾರಿ, ಡಿ ಕಂಪನಿ ಅಧ್ಯಕ್ಷರು ರವಿ, ಹುಣಸೆನತ್ತ ಪಂಚಾಯಿತಿಯ ಪಾಪಣ್ಣನವರು, ಗಣ್ಯರು ಹಾಗೂ ಡಿ ಕಂಪನಿ ಫ್ಯಾನ್ಸ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿಗಳು ಮತ್ತು ಶಾಲೆಯ ಶಿಕ್ಷಕರು, ಮಕ್ಕಳು, ಗ್ರಾಮಸ್ಥರು ಹಾಜರಿದ್ದರು.
ಆಮೇಲೆ ಇಲ್ಲಿ ಮಾಧ್ಯಮಿಕ ಪಾಠಶಾಲೆ ಹುಣಸೆನತ್ತ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ವತಿಯಿಂದ ಸ್ಕೂಲ್ ಮಕ್ಕಳಿಗೆ ಒಂದು ಪೆನ್ನು, ಒಂದು ಬುಕ್ಕು ಕೊಡುವಂಥದ್ದಾಗಿರ್ಬೋದು. ಆಮೇಲೆ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ನಮ್ಮ ದರ್ಶನ್ ಅಣ್ಣ ಅವ್ರಿಗೆ ಹಿಂಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊತ, ಮೊದಲನೇದಾಗಿ ಏನೇ ಒಂದು ಕೆಲಸ ಮಾಡಬೇಕಾಗಿದ್ರು ಬಂದಿರೋ ಗಣ್ಯ ಗಣ್ಯರು ಅತಿಥಿಗಳನ್ನ ಫಸ್ಟು ಸ್ವಾಗತ ಮಾಡಬೇಕು. ಹುಣಸೆನತ್ತ ಮಾ ಉಪಾಧ್ಯಕ್ಷರಾದಂಥ ಶ್ರೀಮಾನ್ ಮಾದೇಶ್ರವರು ಆಗಮಿಸಿದ್ದಾರೆ. ಅವ್ರಿಗೆ ಡಿ ಬಾಸ್ ಅಸೋಸಿಯೇಷನ್ ವತಿಯಿಂದ ಸ್ವಾಗತ ಕೊಡ್ತೇವೆ. ಹಾಗೆ ಹುಣಸೆನತ್ತ ಮಾಜಿ ಉಪಾಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ರವಿ ಅವ್ರಿಗೆ ಸ್ವಾಗತ ಕೊಡ್ತೇವೆ. ಹಾಗೆ ಈ ಹುಣಸೆನತ್ತ ಸರ್ಕಾರಿ ಮಾಧ್ಯಮಿಕ ಪಾಠಶಾಲೆಯ ಎಚ್ ಎಂ ಆದಂಥ ರಾಗ ರಾಮಲಿಂಗಾಚಾರ್ಯ ಅವ್ರಿಗೂ ಸ್ವಾಗತ ಕೊಡ್ತೇವೆ. ಆಮೇಲೆ ಡಿ ಬಾಸ್ ಅಧ್ಯಕ್ಷರಾದಂತಹ ಈ ಕಡೆ ಗಡಿ ನಾಡು ತಮಿಳುನಾಡು ಹಳೆ ಊರು ಕರಿಯನ್ಪಾಳ್ಯದ ಅಧ್ಯಕ್ಷರಾದಂತಹ ಶ್ರೀಯುತ ರವಿ ಅವರನ್ನು ಸ್ವಾಗತ ಕೊಡ್ತೇವೆ. ಈಗ ಮಕ್ಕಳು ಈಗ ಹಂಗೆ ಇಲ್ಲಿ ಇದಕ್ಕೂ ಸ್ವಾಗತ ಕೋರ್ಕೊಂತೇವೆ.
ಕನ್ನಡದ ಸಿನಿ ನಟರಾದ ತೂಗುದೀಪ ದರ್ಶನ್ ಅವರ ನಲವತ್ತೇಳನೇ ಹುಟ್ಟು ಹುಟ್ಟುಹಬ್ಬದ ಸಲುವಾಗಿ ಇಲ್ಲಿ ಸೇರಿ ಸೇರಿರ್ತಕ್ಕಂಥ ಗಣ್ಯರು, ನಮ್ಮ ಪಂಚಾಯಿತಿ ಉಪಾಧ್ಯಕ್ಷ ಅಧ್ಯಕ್ಷರಾದಂಥ ಮಾದೇಶ್ವರವರಿಗೂ ಮತ್ತು ನಮ್ಮ ಮಾಜಿ ಉಪಾಧ್ಯಕ್ಷ ಉಪಾಧ್ಯಕ್ಷರ ಆದ ಆದಂಥ ನಮ್ಮ ರವಿ ಅವ್ರಿಗೂ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಊರಿನ ಗಣ್ಯರು, ಮಹಾಶಯರು ಮತ್ತು ನನ್ನ ಜೊತೆ ಪ ಕೆಲಸ ಮಾಡ್ತಕ್ಕ ಮಾಡ್ತಕ್ಕಂಥ ನಮ್ಮ ಶಿಕ್ಷಕರು ಮತ್ತು ಈ ಅಸೋಸಿಯೇಷನ್ನಿಂದ ಬಂದಿರತಕ್ಕಂಥ ಹಲವಾರು ಮೆಂಬರ್ಸ್ ಸದಸ್ಯರೆಲ್ಲ ಬಂದಿದ್ದಾರೆ. ನಮ್ಮ ಆಗ್ರಾದಿಂದ ರವಿ ರವಿ ಅವರು ಬಂದಿದ್ದಾರೆ, ನಮ್ಮ ಸಿದ್ದರಾಜ್ ಅವರು ಬಂದಿದ್ದಾರೆ, ಅವರ ಹೆಸರು ಸರ್ ಧನರಾಜ್ ಅವರು ಬಂದಿದ್ದಾರೆ, ಮತ್ತು ಮೋಹನ್ ರಾಜ್ ಬಂದಿದ್ದಾರೆ, ನಮ್ಮ ರಾಮಚಂದ್ರಪ್ಪನವರು ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲ ನನ್ನ ಮೊದಲನೇ ವಂದನೆ ತಿಳಿಸ್ಕೊಂತ ಇಲ್ಲಿ ಸೇರಿರ್ತಕ್ಕಂಥ ಹುಡುಗರಿಗೆ ನನ್ನ ಆಶೀರ್ವಾದಗಳು ತಿಳಿಸ್ಕೊತಾ ಇದ್ದೀನಿ. ಸಿನಿ ನಟರು ದಿಗ್ಗಜರಾದಂಥ ನಮ್ಮ ವಿಷ್ಣುವರ್ಧನ್ ಅವರು ಮತ್ತು ಅಂಬರೀಷು, ರಾಜ್ಕುಮಾರ್ ಅವರು ಸತ್ತ ನಂತರ ಈಗ ನಮ್ಮ ಕನ್ನಡ ಕನ್ನಡದ ಸಿನಿಮಾ ಸಿನಿರಂಗದಲ್ಲಿ ತುಂಬ ರಾಣಿಸತಕ್ಕಂಥ ನಮ್ಮ ದರ್ಶನ್ ಅವರು ಸಿನಿಮಾಗಳಲ್ಲಿ ರಾಣಿಸ್ತಾ ಇದ್ದಾರೆ. ಅವರು ಚೆನ್ನಾಗಿ ಸಿನಿಮಾಗಳೆಲ್ಲ ನಟನೆ ಮಾಡ್ತಾ ಇದ್ದಾರೆ. ಮಾಡೋದೇ ಅಲ್ದಿರ ಅದೊಂದು ಪಕ್ಕದಾಗಿದ್ದರೆ, ಎರಡನೇದು ಈ ಸಮಾಜಕ್ಕಾಗಿ ಸೋಷಲ್ ರಿಫಾರ್ಮ್ಸ್, ಸೋಷಲ್ ಸೇವೆಗಳೆಲ್ಲ ತುಂಬ ಜ ಜನಕ್ಕೆ ತುಂಬ ಸೇವೆಗಳೆಲ್ಲ ಮಾಡ್ತಾ ಇದ್ದಾರೆ. ಒಂದು ಸ್ಕೂಲ್ಗಾಗಲಿ, ಸ್ಕೂಲ್ ಓದೋವಂಥ ಮಕ್ಕಳಿಗಾಗಲಿ, ಮತ್ತು ಅನಾಥಾಶ್ರಮಕ್ಕಾಗಲಿ, ದೇವಸ್ಥಾನಕ್ಕಾಗಲಿ ತುಂಬ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಅವ್ರಿಗೆ ನನ್ನ ಪ್ರತ್ಯೇಕ ಸ ಒಂದು ಧನ್ಯವಾದಗಳನ್ನ ತಿಳಿಸ್ಕೊತಾ ಇದ್ದೀನಿ. ಅದೇ ಥರ ಸಿನಿಮಾ ಫೀಲ್ಡಾಗೆ ಆಗಲಿ ತುಂಬ ಒಂದು ಹೆಸರು ಹೆಸರು ಹೆಸರಾಂತವಾದ ತಕ್ಕ ಹೆಸರು ತಗೊತಾ ಇದ್ದಾರೆ. ಅವ್ರ ತಂದೆ ತೂಗುದೀಪ ಶ್ರೀನಿವಾಸ್ ಅವರು ತುಂಬ ಸಿನಿಮಾಗಳು, ಹಳೆಯ ಸಿನಿಮಾಗಳಲ್ಲಿ ವಿಲನ್ ಆಗಿ ಮತ್ತು ಕಥಾನಾಯಕನಾಗಿ ಹಲವಾರು ಸಿನಿಮಾಗಳೆಲ್ಲ ಮಾಡಿದ್ದಾರೆ. ಅದೇ ಥರ ಅವ್ರಿಗಿಂತಲೂ ಹೆಚ್ಚಾಗಿ ಒಂದು ಹೆಸರು ಹೆಸರನ್ನು ಪಡೆದಿದ್ದ ಪಡೆದಿರ್ತಕ್ಕಂಥ ನಮ್ಮ ಸುದರ್ಶನ್ ಅವರು, ಸಾರಿ ನಮ್ಮ ತೂಗುದೀಪ ದರ್ಶನ್ ಅವರು ತುಂಬ ಸೇವೆಗಳೆಲ್ಲ ಮಾಡ್ತಾ ಇದ್ದಾರೆ.
ದರ್ಶನ್.
ಅದಕ್ಕಾಗಿ ನಮ್ಮ ನಮ್ಮ ಪಾಠಶಾಲಾ ಪರವಾಗಿ ಅವ್ರಿಗೆ ಧನ್ಯವಾದ ತಿಳಿಸ್ಕೊತಾ ಇದ್ದೀವಿ. ಅದೇ ಥರ ನಮ್ಮ ಪಾಠಶಾಲೆನ ಅವರು ಆಯ್ಕೆ ಮಾಡಿ ನಮ್ಮ ಹುಡುಗರಿಗೆಲ್ಲನೂ ಇಲ್ಲಿ ಓದ ಓದ ಓದತಕ್ಕಂಥ ಹುಡುಗರಿಗೆಲ್ಲರಿಗೂ ಒಂದು ನೋಟ್ಬುಕ್ಸ್ ಆಗಲಿ, ಒಂದು ಪೆನ್ ಆಗಲಿ, ಇನ್ನೂ ಹಲವಾರು ಸ ಇದು ಉಪಕರಣಗಳನ್ನು ಉಚಿತವಾಗಿ ಅವರು ಸಂದರ್ಭ ಈ ಸ ಈ ಸಂದರ್ಭವಾಗಿ ಎಲ್ಲರಿಗೂ ಹಂಚ್ತಾ ಇದ್ದಾರೆ. ಅದಕ್ಕಾಗಿ ಕೂಡ ಅವರಿಗೆ ಧನ್ಯವಾದ ತಿಳಿಸುತ್ತಾ, ನಮ್ಮ ಸ್ಕೂಲಲ್ಲಿ ಪ್ರತಿ ವರ್ಷವೂ ಇದೇ ಥರ ಎರಡು ಇದು ಎರಡನೇ ವರ್ಷ ಮೂರನೇ ವರ್ಷ ಬಾರಿ ಮೂರನೇ ಬಾರಿ ಈ ಒಂದು ಸಮಾರಂಭ ಏರ್ಪಾಟು ಮಾಡಿದ್ದಾರೆ. ಅದೇ ಥರ ಇನ್ನು ಮುಂದಿನ ವರ್ಷಗಳಲ್ಲಿ ಕೂಡ ನಮ್ಮ ಶಾಲೆಗೆ ತಕ್ಕಂಥ ಇನ್ನು ಬೇರೆ ಏನಾರ ಒಂದು ಅವ್ರ ಕೈಲಿ ಆದಂಥ ವಸತಿಗಳೆಲ್ಲ ಮಾಡಬೇಕಂತ ನಾನು ಕೋರ್ಕೊಂತ ಈ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಲವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಒಂದು ಆ, ಚಿಕ್ಕ ಕಾರ್ಯಕ್ರಮ ಹಮ್ಮಿಕೊಂಡಿರುತ್ತೇವೆ. ಇವತ್ತಿನ ನೋಟ್ಬುಕ್ಕು ಮತ್ತು ಪೆನ್ನು ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ ದರ್ಶನ್ ಅವರ ಬರ್ತ್ಡೇ ಪ್ರಯುಕ್ತವಾಗಿ. ಇದೇ ನೀವು ಸಿನಿ ನಟರು ಅಂತಂದರೆ ಈಗೆಲ್ಲ ಅವ್ರನ್ನ ಫಾಲೋಅಪ್ ಮಾಡೋ ಜನಗಳು ಜಾಸ್ತಿ ಆಗಿದ್ದಾರೆ. ಅವ್ರು ಏನೇನು ಮಾಡ್ತಾರೆ, ಅದೇ ಥರ ಕಾರ್ಯಕ್ರಮಗಳು ಅವ್ರು ಏನು ಮಾಡ್ತಾರೆ ಅದನ್ನೇ ಫಾಲೋಅಪ್ ಮಾಡೋ ಜನ ಜಾಸ್ತಿ ಇದ್ದಾರೆ. ಮತ್ತು ಈಗ ಕನ್ನಡ ಬೆಳೆಯೋದು, ಕನ್ನಡ ಉಳಿಯೋದ್ರ ಬಗ್ಗೆ ಎಲ್ಲ ಕನ್ನಡ ನೋಡಿ, ಕನ್ನಡ ಫಿಲಮ್ ಫಿಲಮ್ ಇರ್ಬೋದು, ಪ್ರತಿಯೊಂದು ನೋಡಿ ಈ ಥರ ಕನ್ನಡದ ಬಗ್ಗೆ ಅರಿವು ಮೂಡಿಸೋ ಕೆಲಸನೂ ಸಿನಿ ಸಿನಿ ರಂಗದಿಂದನೂ ಮಾಡ್ತಾ ಇದ್ದಾರೆ. ಅದರಿಂದ ಕನ್ನಡ ಉಳಿಯೋ ಕೆಲಸಗಳನ್ನ ಇಲ್ಲಿಂದ ಮಾಡ್ತಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಈ ಸ್ಕೂಲಲ್ಲಿ ಮೊದಲು ಈ ಥರ ಎಲ್ಲ ಇರಲಿಲ್ಲ. ಮೊದಲೆಲ್ಲ ಸ್ವಲ್ಪ ಎಲ್ಲ ಇದೆಲ್ಲ ಕಿತ್ತು ಏನೇನೋ ಆಗಿತ್ತು. ನಮ್ಮ ಸಾರು ತುಂಬ ದಿನದಿಂದ ಇದಕ್ಕೊಂದು ಪ್ಲೇವರ್ ಬ್ಲಾಕ್ ಹಾಕ್ಬೇಕಂತ ಕೇಳ್ಕೊತಾ ಇದ್ರು. ಮತ್ತು ಈಗ ಪ್ಲೇವರ್ ಬ್ಲಾಕ್ ಎಲ್ಲ ಈಗ ರೀಸೆಂಟಾಗಿ ರೆಡಿ ಮಾಡಿದ್ವಿ. ಮತ್ತು ಸ್ಕೂಲ್ ಬಿಲ್ಡಿಂಗು ಒಂದು ಡೆಮಾಲಿಷನ್ ಮಾಡಿದ್ವಿ. ನಮ್ಮ ರವಿವಾರ ಅದು ಸ್ಟಾರ್ಟ್ ಮಾಡಿ ಟೆಂಡರ್ ತೊಗೊಂಡಿದ್ರು.
ಅವ್ರ ಮುಖನೂ ತೋರಿಸು.
ಅದು ಈಗ ಸ್ಕೂಲ್ ಬಿಲ್ಡಿಂಗನ್ನು ಕಂಪ್ಲೀಟ್ ಆಗಿದೆ. ಮತ್ತು ಈಗ R R water R R water ಒಂದು ರೆಡಿ ಮಾಡ್ತಾ ಇದ್ದೀವಿ. ಇಲ್ಲೇ ಸ್ಕೂಲ್ ಮಕ್ಳಿಗೂ ಮತ್ತು ಪಂಚಾಯತ್ವರಿಗೆಲ್ಲ ಆಗೋ ಥರನೇ ಒಂದು ಮಾಡ್ತಾ ಇದ್ದೀವಿ. ಆರ್ ಆರ್ ವಾಟ್ರ್ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಹ್ಞೂ ಅದೊಂದು ಮಾಡ್ತಾಯಿದ್ದೀವಿ. ಇನ್ನೂ ಮತ್ತು ಲೈಬ್ರರಿ ಎಲ್ಲ ಅದು ಹಾಳಾಗಿದೆ, ಅದಕ್ಕೆಲ್ಲ ಪೇಂಟ್ ಮಾಡೋ ವ್ಯವಸ್ಥೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಯಪ್ಪ ಬಂದಣು.
ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಎಚ್ ಎಮ್ ಸರ್ ಏನು ಬೇಕಂತ ಕೇಳ್ಕೊಂತಾರೆ ಸ್ಕೂಲ್ಗೆ, ಅದ್ರ ಮ- ಪ್ರಕಾರ ನಾವು ಮಾಡೋಕೆ ರೆಡಿ ಇದ್ದೀವಿ. ಅವ್ರಿಗೆ ಯಾವಾಗ ನಾವು ಸ್ಕೂಲ್ಗೆ ಏನು ಬೇಕೋ ನಾವು ಮಾಡೋಕೆ ತಯಾರಿರ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
Okay sir.
ವರ್ಷದ ದರ್ಶನ್ ಡಿ ಬಾಸ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ನಮ್ಮ ಕರಿಯನಪಾಳ್ಯದ ಬಸ್ ನಿಲ್ದಾಣವನ್ನು ಉದ್ಘಾಟನೆ ಮಾಡುವ ಮೂಲಕ ಮತ್ತು ಈ ಶಾಲೆಯ ಪರವಾಗಿ ನಾವು ಬುಕ್ಸು, ಶಾಲೆಯ ಮಕ್ಕಳಿಗೆ ಬುಕ್ಸು ಮತ್ತು ಪೆನ್ನಿನ ವಿತರಣೆ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ವಿ. ಅದೇ ರೀತಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಅದೇ ರೀತಿ ನಾವು ಯಾರನ್ನ ಒಬ್ಬರನ್ನ ಗೆಸ್ಟನ್ನು ಒಬ್ಬರನ್ನ ಆಯ್ಕೆ ಮಾಡಬೇಕು ಅಂತ ಮಾಡಿದ್ಮೇಲೆ ನಮ್ಗೆ ಒಳ್ಳೆಯ ಆಯ್ಕೆ ಆಗುವಂಥ ವ್ಯಕ್ತಿ ಅಂತ ಸಿಕ್ಕಿದಂದರೆ ಪಾಪಣ್ಣನವರು. ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ನಾವು ಆಲ್ರೆಡಿ ಡೈಲಿ ನಾವು ಫೋನ್ ಮಾಡಿ ಪಾಪ ಇದು ಮಾಡ್ತಾಯಿದ್ವಿ. ನಮಗೋಸ್ಕರ ನಾವು ಬರಲ್ಲ ಅಂತ ಹೇಳ್ದಿರಾ ಎಷ್ಟೇ ಅವ್ರದ್ದು ಸಭೆಯಲ್ಲಿ ಎಷ್ಟೇ ಕಾರ್ಯಕ್ರಮಗಳಿದ್ದರೂ ಕೂಡ ನಮಗಾಗಿ ಬರ್ತೀನಿ ಅಂತ ಹೇಳಿ ನಮಗಾಗಿ ಒಂದು ಟೈಮ್ ಕೊಟ್ಟು ಅವರು ಇಲ್ಲಿ ಗಂಟ ಬಂದಿದ್ದಾರೆ. ಅದೇ ನಮಗೊಂದು ಧನ್ಯವಾದಗಳು. ಆದರೂ ಏನೇ ಒಂದು ಅವ್ರಿಗೆ ಕೆಲಸ ಕಾರ್ಯಗಳ ಇದ್ದರೂ ಕೂಡ ನಮಗೋಸ್ಕರ ಇಲ್ಲಿ ಗಂಟ ಬಂದಿದ್ದಾರಲ್ಲ, ಏನು ನಾನು ಇಲ್ಲದೆ ನಾನು ಬರೋದೇ ಇಲ್ಲ ಅಂತ ಏನು ಕಾರಣ ಹೇಳ್ದೆ ಎಷ್ಟೇ ಕಷ್ಟ ಬಂದರೂ ಕೂಡ ಅಡ್ಡದಾರಿಲಿ ಇಲ್ಲಿ ಗಂಟ ಬಂದು ನಮ್ಮ ಹೇಳಿದ ಮಾತಕ್ಕೆ ಇಲ್ಲಿ ಗಂಟ ಬಂದು ಒಂದು ನೆರವೇರಿಸ್ಕೊಟ್ಟಿದ್ದಾರೆ. ಆ ಒಂದು ಮಾತನ್ನು ಉಳ್ಸ್ಕೊಂಡಿದ್ದಾರೆ. ಅದೇ ರೀತಿ ನಮಗೂ ಕೂಡ ಖುಷಿ ಆಗ್ತಾಯಿದೆ. ಅವರು ಕೂಡ ಹೇಳಿದ್ರು, ಇದೇ ಶಾಲೆಯಲ್ಲಿ ಓದಿರೋರು, ಈ ಶಾಲೆಯಲ್ಲಿ ಓದ್ತಾ ಇರೋರೆಲ್ಲ ಉತ್ತೀರ್ಣರಾಗಿ ಒಂದು ಒಳ್ಳೆ ಒಳ್ಳೆ ಕೆಲಸಗಳನ್ನ ಹುಡುಕ್ತಾ ಇದ್ದಾರೆ, ಒಳ್ಳೊಳ್ಳೆ ಥರ ಸಮಾಜ ಸೇವೆಗಳು ಮಾಡ್ತಾಯಿದ್ದಾರೆ. ಅದೇ ರೀತಿ ಇಲ್ಲಿನ ಮಕ್ಕಳು ಕೂಡ ಅದೇ ರೀತಿ ಬೆಳಿಬೇಕು ಅನ್ನೋ ಒಂದು ಉದ್ದೇಶ ನಮ್ಮದು ಕೂಡ. ಆ ಸ್ಫೂರ್ತಿ ನಾವು ಎಷ್ಟಾಗುತ್ತೋ ಸಪೋರ್ಟ್ ನಾವು ಮಾಡ್ತೀವಿ ಈ ಶಾಲೆಯ ಪರವಾಗಿ. ಅದೇ ರೀತಿ ನಮ್ಮ ಕಡೆ ಕೂಡ ಅವರು ಏನಾನ ನಮಗೇನು ಸಪೋರ್ಟ್ ಬೇಕೋ ಅದನ್ನು ಮಾಡೋಕೆ ರೆಡಿ ರೆಡಿಯಾಗಿದ್ದಾರೆ ನಮ್ಮ ಪಾಪಣ್ಣವ್ರು ಕೂಡ. ಅದೇ ರೀತಿ ನಾವು ಇನ್ನೂ ಒಳ್ಳೆ ಇದು ಮಾಡೋಕ್ಕೆ ನಾವು ಟ್ರೈ ಮಾಡ್ತಾಯಿರ್ತೀವಿ. ಒಂದು ಒಳ್ಳೆ ಇದು ಬರಬೇಕು. ಯಾಕಂದರೆ ನಾವು ಮೈನ್ ಫೋಕಸ್ ಮಾಡಬೇಕಾಗಿರೋದು ಏನಂದರೆ ತಂದೆ ತಾಯಿ. ಆ ಒಂದು ಕ ನಾವು ಎಲ್ಲಿ ಕಲಿತೀವಿ ಅಂದರೆ ಒಂದು ಟೀಚರ್ಸ್, ನಾವು ಒಂದು ಡ್ಯೂಟಿಗೆ ಹೋಗ್ಬೋದು, ನಾವು ಒಂದು ಸ್ಕೂಲಾಗಿ ಬರ್ತೀವಿ ಅಂದರೆ ಎಷ್ಟು ಅವರ್ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂದರೆ ಒಂದು ಶಾಲೆಯಲ್ಲಾಗಿರ್ಬೋದು, ಒಂದು ಕೆಲಸದ ಹತ್ರ ಮಾತ್ರನೇ ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ. ಅದಕ್ಕೋಸ್ಕರ ಟೀಚರ್ಸ್ ಯಾರು ಏನು ಹೇಳ್ಕೊಡ್ತಾರೋ ಅದನ್ನು ಕಲಿಯೋದು ಜವಾಬ್ದಾರಿ ಏನಂದರೆ ಮಕ್ಕಳದು. ಅದೇ ರೀತಿ ಮಕ್ಕಳಲ್ಲಿ ಬೆಳವಣಿಗೆ ಬರಬೇಕು. ನಾವು ಈ ಥರ ಸಮಾಜ ಸೇವೆ ಮಾಡಬೇಕು, ಈ ಥರ ಒಂದು ಉತ್ತೀರ್ಣ ಆದಂಥ ಒಂದು ಉದ್ಯೋಗ ತಗೋಬೇಕು, ಒಂದು ಮುಂದುವರಿಬೇಕು ಅನ್ನೋ ಒಂದು ಆಲೋಚನೆ ಬರಬೇಕು ಮಕ್ಕಳಲ್ಲಿ. ಅದೇ ರೀತಿ ಬರೋ ಥರ ಅವ್ರು ಏನೇ ಇದು ಮಾಡಿದ್ರು ಕೂಡ ನಮ್ಮ ಕಡೆಯಿಂದ ಸಪೋರ್ಟ್ ಇರುತ್ತೆ. ನಾವು ಅವ್ರಿಗೆ ಏನೇ ಒಂದು ಇದು ಬೇಕಾದರೂ ಕೂಡ ಕಷ್ಟ ಇಲ್ಲ ನಮ್ದು ಈ ಥರ ಇದೆ ಅಂದರೆ ಕೂಡ ನಮ್ಮ ಕಡೆಯಿಂದ ಏನೋ ಒಂದು ಆದಷ್ಟು ಎಲ್ಪ್ ಮಾಡೋಕೆ ನಾವು ಪ್ರಯತ್ನ ಪಡ್ತೀರಿ. ಅದೇ ರೀತಿ ನಮಗೂ ಕೂಡ ಸಪೋರ್ಟ್ ಮಾಡೋ ಅಂಥ ಒಂದು ಇವ್ರ ಕಡೆಯಿಂದ ಕೂಡ ಕೋಪ್ರೇಟ್ ಮಾಡಿ ಸಪೋರ್ಟ್ ಮಾಡಿಸ್ಕೊಡ್ತೀವಿ. ಚೆನ್ನಾಗಿ ಇದಾಗಲಿ ಅಂತ ಹೇಳ್ತಾ ನಮ್ಮ ನಲವತ್ತೇಳನೇ ವರ್ಷ ಹುಟ್ಟುಹಬ್ಬ ಏನಿದೆ ದರ್ಶನ್ ಸರ್ದು, ಅವರು ಕೂಡ ಒಳ್ಳೆಯ ಆರೋ ಐಶ್ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿರಲಿ ಅಂತ ಹೇಳ್ತಾ ನಾನು ಈ ಮಾ ಎರಡು ಮಾತುಗಳನ್ನ ನಾನು ಮುಗಿಸ್ತಾ ಇದ್ದೀನಿ.
ತಮಿಳುನಾಡು ಗಡಿಭಾಗ ಗುಮ್ಮಳಾಪುರ ಅಂತ, ಅದರಲ್ಲಿ ಕರಿಯನಪಾಳ್ಯ ಒಂದು ಬಸ್ ನಿಲ್ದಾಣವನ್ನು ಇವತ್ತು ಫೆಬ್ರವರಿ ಹದಿನಾರು ಬಾಸು ಹುಟ್ಟಿದ್ದ ಹಬ್ಬದ ದಿನ ನಾವು ಆಚರಣೆ ಮಾಡಬೇಕು ಅಂತ ನಾವು ಐದು ವರ್ಷದಿಂದ ಸತತವಾಗಿ ನಾವು ಮಾಡ್ತಾಯಿದ್ದೀವಿ. ಅದೇ ರೀತಿ ಈ ವರ್ಷ ಕೂಡ ಬಾಸ್ ಬರ್ತ್ಡೇ ದಿನ ಏನಾದರೂ ಒಂದು ಸ್ಪೆಷಲಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದ್ರ ಪ್ರಕಾರ ನಾವು ಬಸ್ ಸ್ಟ್ಯಾಂಡನ್ನು ಒಂದು ಆಯ್ಕೆ ಮಾಡಿ ಎಲ್ಲರೂ ಕುತ್ಕೊಳಕ್ಕೆ ಅನುಕೂಲ ಆಗಲಿ ಅಂತ ಈ ವರ್ಷ ಕೂಡ ಒಂದು ಗ್ರ್ಯಾಂಡಾಗಿ ಓಪನ್ ಮಾಡಬೇಕು ಅಂತ ಬಸ್ ನಿಲ್ದಾಣವನ್ನು ಶ್ರೀ ದರ್ಶನ್ ತೂಗುದೀಪ ಬಸ್ ನಿಲ್ದಾಣ ಅಂತ ಕರಿಯನಪಾಳ್ಯ ಅಂತ ನಾವು ಗಡಿ ಭಾಗದಲ್ಲಿ ಮಾಡಿದ್ದೀವಿ ತಮಿಳ್ನಾಡು. ಇದೇ ರೀತಿ ತಮಿಳ್ನಾಡಲ್ಲಿ ಕೂಡ ಅಭಿವೃದ್ಧಿ ಆಗಲಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳಾಗಬೇಕು ಅಂತ ನಾವು ಇಂಪ್ರೂವ್ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಅದೇ ರೀತಿ ಆಗ್ತಾಯಿದೆ. ಇದೇ ರೀತಿ ಚೆನ್ನಾಗಾಗಲಿ ಅಂತ ಇನ್ನೂ ಮುಂದೆ ಇದೇ ರೀತಿ ಕಾರ್ಯಕ್ರಮಗಳು ಮಾಡ್ತಾನೆ ಇರ್ತೀವಿ. ಅದೇ ರೀತಿ ಇವಾಗ ನೋಡಿ, ಈ ಕಾರ್ಯಕ್ರಮಗಳು ಬಸ್ ಸ್ಟ್ಯಾಂಡ್ ಅಲ್ಲದೆ ಮತ್ತು ಸ್ಕೂಲಲ್ಲಿ ಕೂಡ ಸ್ಕೂಲ್ ಮಕ್ಕಳಿಗೆ ಬುಕ್ಸು, ಪೆನ್ ಆಗಿರ್ಬೋದು, ಮತ್ತು ಅದೇ ರೀತಿ ಊಟದ ವ್ಯವಸ್ಥೆ ಕೂಡ ಮಾಡ್ತಾಯಿದ್ದೀವಿ. ಇಲ್ಲಿನ ಸುತ್ತಮುತ್ತ ನಮಗೆ ಪ್ರೆಸಿಡೆಂಟ್ ಆಗಿರ್ಬೋದು, ವೈಸ್ ಪ್ರೆಸಿಡೆಂಟ್ ಆಗಿರ್ಬೋದು, ಸದಸ್ಯರಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಒಂದು ಒಳ್ಳೆಯ ಇದರಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಆ ಸಪೋರ್ಟಿಂದ ಎಲ್ಲ ಥರನೂ ನಾವು ಅಭಿಮಾನಿಗಳು ಸೇರಿ ಅದ್ರ ಜೊತೆಯಲ್ಲಿ ಇನ್ನೂ ಒಂದು ಹೆಚ್ಚಿನ ಅಭಿವೃದ್ಧಿ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೆಸರು ಡಿ ಕಂಪನಿಯ ಅಧ್ಯಕ್ಷರು ರವಿ ಅಂತ. ನಾವಿನ್ನೂ ತುಂಬ ಇಂಪ್ರೂವ್ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ. ಇದೇ ರೀತಿ ಪ್ರಯತ್ನ ಮಾಡ್ತೀವಿ ಮತ್ತು ಇನ್ನೂ ಹೆಚ್ಚಿನ ಒಂದು ಒಳ್ಳೆಯ ಕೆಲಸಗಳಾಗಬೇಕು ನಮ್ಮ ಬಾಸು ಒಂದು ಇದರಿಂದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ತಮಿಳ್ನಾಡು ಗಡಿ ಭಾಗದ ಹುಣಸೆನತ್ತ ಪಂಚಾಯಿತಿಯ ಉಪಾಧ್ಯಕ್ಷನಾಗಿ ಇದೇ ಗುಮ್ಮಾಳ ಗ್ರಾಮದಲ್ಲಿ ಇದ್ದೇನೆ. ಹಾಗೇ ನಮ್ಮ ಡಿ ಬಾಸ್ ಹುಟ್ಟುಹಬ್ಬದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರು ಹೀಗೆ ನೂರು ವರ್ಷ ಸ ಆರೋಗ್ಯ ಐಶ್ವರ್ಯ ಕೊಟ್ಟು ಅವರನ್ನು ಕಾಪಾಡಲಿ ಎಂದು ಶುಭಾಶಯಗಳು ಕೋರುತ್ತಿದ್ದೇವೆ.
ಇವತ್ತಿನ ಈ ಕಾರ್ಯಕ್ರಮನ ಒಂದು ಯೂತ್ ಗ್ರೂಪ್ ಎಲ್ಲ ಸೇರಿ ಒಂದು ಡಿ ಬಾಸ್ ಒಂದು ಬರ್ತಡೇನ ಆಚರಿಸ್ತಾ ಇದ್ದಾರೆ, ಆಚರಿಸ್ತಾ ಇದ್ದೇವೆ. ಅದು ಬಂದು ಈಗ ಸುಮಾರು ಒಂದು ನಾಲ್ಕೈದು ವರ್ಷನೇ ಐದು ವರ್ಷದ್ದು ಆಚರಣೆನ ಇವಾಗ ಮಾಡ್ತಾಯಿದ್ದೇವೆ. ಇದು ಒಂದು ಉದ್ದೇಶ ಏನಂತಂದರೆ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇರ್ಬೋದು ಅಥವಾ ತಮಿಳ್ನಾಡು ರಾಜ್ಯಾದ್ಯಂತ ಇದು ಬೆಳಿ ಬೆಳಿಬೇಕು ಅಂತ ಉದ್ದೇಶ. ಯಾಕಂದರೆ ಇದು ಗಡಿ ಭಾಗದಲ್ಲಿ ನಾವು ಒಂದು ಗುಮ್ಮಳಾಪುರ ಒಂದು ಏರಿಯಾ, ಆ ಏರಿಯಾದಲ್ಲಿ ಒಂದು ತಳಿ ಪೋಸ್ಟು ಡೆಂಗನಿಕೋಟೆ ತಾಲೂಕು ಅಂತ ತಾಲೂಕು ಲೆವೆಲಲ್ಲಿ ಬಂದು ತಳಿ ಯೂನಿಯನ್ ಬರ್ತದೆ. ತಳಿ ಯೂನಿಯನಲ್ಲಿ ನಾವು ಈಗ ಒಂದು ಗ್ರಾಮ ವಿಲೇಜ್ ಕರಿಯನಪಾಳ್ಯ ಅನ್ನೋದು ಒಂದು ಬಸ್ ಸ್ಟಾಪ್ ಬಂದು ಕ ಹಳೆಯೂರು ಬಸ್ ಬಸ್ ಸ್ಟಾಪ್ ಅಂತೇಳಿ ಸ್ಟಾಪ್ ಇದೆ. ಇದರಲ್ಲಿ ಇವತ್ತು ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು, ಇದನ್ನು ಬೆಳವಣಿಗೆ ಮಾಡಬೇಕು. ಇದರಿಂದ ಜನಕ್ಕೆ ತುಂಬ ಅನುಕೂಲ ಆಗಬೇಕು ಇದರಿಂದ. ಯಾಕಂದರೆ ಒಂದು ಡಿ ಬಾಸ್ ಹೆಸರನ್ನ ಒಂದು ನೇಮನ್ನ ಇನ್ನೂ ಉತ್ತೇಜನವಾಗಿ ಬೆಳೆಸಬೇಕು. ಅವ್ರ ಹೆಸರು ಮುಖಾಂತರ ಏನು ಬಡ ಮಕ್ಕಳು, ಬಡ ವಿದ್ಯಾರ್ಥಿಗಳು ಸ್ಕೂಲು ಕಾಲೇಜುಗಳಿಗಂತೆಲ್ಲ ಒಂದು ಡೊನೇಷನ್ ಕೂಡ ಮಾಡೋಂಥ ಪೊಸಿಷನಲ್ಲಿ ಕೂಡ ಒಂದು ಪ್ಲ್ಯಾನಲ್ಲಿ ಕೂಡ ಇದ್ದಾರೆ. ಅದನ್ನು ಮುಂದಕ್ಕೆ ಬೆಳವಣಿಗೆ ಬೆಳೀತಾ ಬೆಳೀತಾ ಒಂದು ಯೂತ್ ಗ್ರೂಪ್ ಹೆಂಗೆ ಬೆಳೆ ಬರ ಬರ್ತಾರೋ ಅದನ್ನು ನೋಡ್ಕೊಂಡು ಮುಂದೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಉದ್ದೇಶ ಇದೆ. ಅದೇ ರೀತಿ ನಮಗೆ ಒಂದು ಕೋಪ್ರೇಷನ್ ಪಬ್ಲಿಕ್ ಕಡೆಯಿಂದ ಮತ್ತು ಕರ್ನಾಟಕ ತಮಿಳ್ನಾಡು ಗೌರ್ಮೆಂಟ್ ಕಡೆಯಿಂದನೂ ಏನಾದರೂ ಸಹ ಸಪೋರ್ಟ್ ಬೇಕಂದರೆ ಒಂದು ಎಮ್ ಎಲ್ ಎ ಎಮ್ ಪಿಗಳು ಅಂತ ಕಡೆಯಿಂದ ಕೂಡ ಸಪೋರ್ಟ್ ತಗೊಂಡು ನಾವು ಮುಂದೆ ಬರಬೇಕು ಅಂದ್ಬಿಟ್ಟು ನಮ್ಮ ಉದ್ದೇಶ ಇದೆ. ಅದನ್ನು ಕೂಡ ನಾವು ಮಾಡೋಕೆ ರೆಡಿ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಡಿ ಬಾಸ್ಗೆ ನೂರು ವರ್ಷ ಆಯುಸ್ಸು, ಅವರಿಗೆ ಹೆಚ್ಚಿನ ಆಯುಸ್ಸನ್ನು ಕೊಡಲಿ ಅಂತ ಭಗವಂತ ಅಂತೇಳಿ ಅವ್ರನ್ನ ತುಂಬ ಕೇಳ್ಕೊಳ್ತಾ ಇದ್ದೀವಿ. ಡಿ ಬಾಸ್ಗೆ ತುಂಬ thanks. ಇಷ್ಟು ಮಾತ್ರ ನಾನು
ಇವಾಗ ನೀವು ಮಕ್ಕಳಿಗೆ ಇದು ಬುಕ್ಕು ಪೆನ್ನು ವಿತರಣೆ ಇದೆಲ್ಲ ಮಾಡ್ತಾ ಇದ್ದೀರಲ್ಲ, ಅದು ಎಷ್ಟು ಜನ ಮಕ್ಕಳಿಗೆ ಮಾಡ್ತಾ ಇದ್ದೀರಾ ಸರ್?
ಹಾಂ ಮಕ್ಕಳು ಪ್ಲಾ ಹಾಂ ಅದು ಬಂದು ನೂರ ಮೂವತ್ತು ಸ್ಟ್ರೆಂತ್ ಇದೆ ಇಲ್ಲಿ ಸ್ಕೂಲು, ಹುಣಸೆನಾಥ ಮಿಡಲ್ ಮಿಡಲ್ ಸ್ಕೂಲು.
ಹಾಂ,
ಆ ನೂರ ಮೂವತ್ತು ಮಕ್ಕಳು ಚಿಲ್ಡ್ರನ್ಸ್ ಇದ್ದಾರೆ. ಮಕ್ಳಿಗೆಲ್ರಿಗೂ ನಾವು ಬುಕ್ಸು, ಪ್ಲೇ ಇದೇನು ಪೆನ್ಸು, ಪೆನ್ಸಿಲು, ಫ್ಯಾನ್ಸು, ಪೆನ್ಸು ಇದೆಲ್ಲನೂ ಕೊಡೋದಕ್ಕೆ ನಾವು ಮಾಡಿ ತಿಂಗಳು ಆಯಿತು.
ಕೊಡ್ತಾ ಇದ್ದೀರಾ? ಆಯ್ತು.
ತಿಂಗಳಿನಲ್ಲಿ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಫಸ್ಟು ಓಲ್ಡ್ ಮಾಡಲಲ್ಲಿತ್ತು, ಅದನ್ನು ಮತ್ತೆ ರೆಡಿ ಮಾಡಿ ಈಗ ನಾವು
ಹಾಂ, ರೆಡಿ ಮಾಡಿ ಕಟ್ಸಿದ್ದೀರಾ?
ಆಲ್ರೆ ಹಾಂ ಆಲ್ರೆಡಿ ರೆಡಿ ಮಾಡಿ ಮತ್ತು ಅದನ್ನು ಕಟ್ಟಿಸಿ ಎಲ್ಲ ಬಿದ್ದೋಗಿ ಎಲ್ಲ ಇದಾಗಿಬಿಟ್ಟಿತ್ತು. ಅದನ್ನು ಪುನಃ ನಾವು ರೆಡಿ ಮಾಡಿ ಎಲ್ಲ ಓಪನ್ ಮಾಡಿದ್ವಿ. ಇದು ಒಂದು ವ್ಯವಸ್ಥಿತ ಜಾಗ. ಯಾಕಂದ್ರೆ ಪಬ್ಲಿಕ್ಕು ಇಲ್ಲಿ ಬಂದು ಹೋಗ್ತಂಥ ಟೈಮ್ನಲ್ಲಿ ಒಂದು ಅನುಕೂಲತೆ ಆಗ್ತದೆ ಪಬ್ಲಿಕ್ಗೆ ಅಂತ ಹೇಳ್ಬಿಟ್ಟು ನಾವು ಈ ಒಂದು ಕಟ್ಟಿಸಿ ಇದನ್ನು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅದಕ್ಕೆ ತುಂಬ ಧನ್ಯವಾದಗಳು.
ಸ್ಪೆಷಲಾಗಿ ಇಲ್ಲಿ ಒಂದು ಬಸ್ ನಿಲ್ದಾಣನ ಉದ್ಘಾಟನೆ ಮಾಡಬೇಕಂತ ಪ್ಲ್ಯಾನ್ ಮಾಡಿಕೊಂಡು ಇದು ಮಾಡಿದ್ದೀರಿ. ಇದು ತುಂಬ ದಿವಸದಿಂದ ಪ್ಲ್ಯಾನಿಂಗ್ ಇತ್ತು. ಆದರೆ ಒಂದೊಂದು ವರ್ಷವೂ ಒಂದೊಂದು ಡೆವಲಪ್ಮೆಂಟ್ ಮಾಡಿ ಒಂದೇ ಸತಿ ಬರೋಕ್ಕಾಗಲ್ಲ ಅಂದ್ಬಿಟ್ಟು ಒಂದೊಂದು ವರ್ಷವೂ ಒಂದೊಂದು ಡೆವಲಪ್ಮೆಂಟ್ ಮಾಡ್ಕೊ ಬರ್ತಾರೆ. ಚಿಕ್ಕದಿಂದ ದೊಡ್ಡದಾಗಿ ಬಂದಿದ್ದೀವಿ, ಇಲ್ಲಿ ಗಂಟ ಬಂದಿದೆ. ಇನ್ನು ಮುಂದೆ ಅಭಿ ಇನ್ನೂ ಅಭಿ ಇದು ಮಾಡ್ಬೇಕು ಅಂದ್ಕೊಂಡು ತುಂಬ ಆಸೆ ಇದೆ. ಅದು ಅದ್ರ ತಕ್ಕಂಗೆ ಎಲ್ಲರೂ ಸಪೋರ್ಟಿಂಗು ಬೇಕು ನಮಗೆ. ಇಲ್ಲಿ ಡಿ ಬಾಸ್ ಕಂಪ್ನಿ ತುಂಬ ಬೆಳಿಬೇಕಂತ ನಾವು ಅನ್ಕೊತಾ ಇದ್ದೀರಿ, ಓಕೆನಾ? ಇನ್ನೂ ಇನ್ನೂ ದೊಡ್ಡದಾಗಿ ಬೆಳೆದು ಇನ್ನೂ ದೊಡ್ಡದಲ್ಲಿ ದೊಡ್ಡದಾಗಿ ಪ್ಲ್ಯಾನ್ ಮಾಡ್ಕೊಂಡು ದೊಡ್ಡದಾಗಿ ಏನಾರು ಮಾಡ್ಬೇಕು ಅಂದ್ಬಿಟ್ಟು ಇವಾಗ ಸ್ಕೂಲ್ಗೆ ಆಗಲಿ ಏನೇ ಒಂದಕ್ಕಾಗಲಿ ಒಂದು ಒಳ್ಳೆ ಸಪೋರ್ಟಿಂಗ್ ಮಾಡ್ಬೇಕಂತ ನಾವು ತಿಳ್ಕೊಂಡಿದ್ದೀರಿ. ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದಿರಿ. ನೆಕ್ಸ್ಟು ಇನ್ನೂ ಮಾಡಬೇಕು ಅಂದ್ಕೊಂಡಿದ್ದೀರಿ. ಇಲ್ಲಿ ನಮ್ಮ ಪಂಚಾಯತಿಯಲ್ಲಿ ಬಂದು ಎಲ್ಲರೂ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾರೆ. ಈ ಡಿ ಬಿ ಬಾಸ್ ಕಂಪ್ನಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಮತ್ತು ಡಿ ಬಾಸ್ ಫ್ಯಾನ್ಸು ತುಂಬ ಬರ್ತಾಯಿದ್ದಾರೆ. ಬೇರೆ ಕಡೆಯಿಂದ ಬಂದು ನಮಗಿಲ್ಲಿ ಸಪೋರ್ಟ್ ಮಾಡೋ ಥರ ಇದ್ದಾರೆ. ಅದರಿಂದ ಇವಾಗ ನಮಗೆ ನಮಗೇನೆಂದರೆ ತುಂಬ ಸಪೋರ್ಟಿಂಗ್ ಇದೆ ಇಲ್ಲಿ. ಅದು ಯಾಕೆ ತಮಿಳ್ನಾಡು ಗಡಿಭಾಗದ ಕರ್ನಾಟಕ ಗಡಿಭಾಗ ಇರೋದ್ರಿಂದ ತಮಿಳ್ನಾಡಿನಿಂದ ಇಲ್ಲಿ ತಮಿಳ್ನಾಡವ್ರಿಗೆ ಸಪೋರ್ಟ್ ಇದೆ. ನಮ್ಗೆ ಹಂಗೆ ಕರ್ನಾಟಕದಲ್ಲೂ ನಮ್ಮ ಕಡೆ ನಮಗೆ ಸ್ವಲ್ಪ ಸಪೋರ್ಟ್ ಬೇಕಾಗಿದೆ. ಆ ಕಡೆಯಿಂದ ಕೊಡ್ತಾ ಇರೋ ಸಪೋರ್ಟು ಇನ್ನೂ ಇದು ತಮಿಳ್ನಾಡಲ್ಲಿ ಇನ್ನೂ ದೊಡ್ಡದಾಗಬೇಕಂತ ನಮ್ಮ ಅಭಿಪ್ರಾಯ. ಮತ್ತು ದರ್ಶನ್ ಸರ್ಗೆ ನಮ್ಮ ಕಡೆಯಿಂದ ಹುಟ್ಟುಹಬ್ಬ ಶುಭಾಶಯಗಳು. ಆರೋಗ್ಯ ನೂರು ವರ್ಷ ಆರೋಗ್ಯ ಆಶೀರ್ವಾದದಿಂದ ಚೆನ್ನಾಗಿರಲಿ ಅಂದ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀರಿ.
ಅವ್ರದ್ದು ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಯಾವಾಗ್ಲೂನು ಬೇರೆ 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 ಥರ ಎಲ್ಲ ಸಂಭ್ರಮಾಚರಣೆಗಳನ್ನ ಬೇರೆ ಥರ ಮಾಡದೆ ಸಮಾಜಮುಖಿ ಕಾರ್ಯಗಳನ್ನ ಮಾಡೋ ಥರ, ಎಲ್ಲರಿಗೂ ಒಂದು ಉಪಯೋಗ ಆಗೋ ಥರ, ಅವತ್ತಿಂದನೂ ನಮ್ಮ ಬಾಸ್ ಹೇಳಿರೋ ಥರ ಒಳ್ಳೊಳ್ಳೆ ಕೆಲಸಗಳು ಈಗ ಆ ಥರದ್ದೆಲ್ಲ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಇವಾಗ ಈ ಟೀಮಿಂದನೂ ಅದೇ ಥರ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಥರ ಎಲ್ಲ ರೆಡಿ ಮಾಡೋದು ಖುಷಿಯಾಗುತ್ತೆ. ಈ ಥರದ್ದೆಲ್ಲ ನೋಡೋದಕ್ಕೆ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಸುಮ್ಮನೆ ಬಿಸಿಲಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನಿಂತ್ಕೊಂಡು ಬಸ್ ಇದಕ್ಕೆ ಇದಕ್ಕೆ ಇಲ್ಲೆಲ್ಲ ಬಸ್ ಸ್ವಲ್ಪ ಫೆಸಿಲಿಟೀಸ್ ಕಮ್ಮಿ ಅಂತ ಅನಿಸುತ್ತೆ. ಆದ್ರೂನು ಈ ಥರ ಎಲ್ಲ ಬಸ್ ಸ್ಟಾಪ್ನ ನೀಟಾಗಿ ರೆಡಿ ಮಾಡಿಸಿದ್ದಾರೆ. ಇನ್ನು ಮುಂದೆಯೂ ಇದೇ ಥರ ಒಳ್ಳೊಳ್ಳೆ ಕೆಲಸಗಳು ಮಾಡಲಿ, ಎಲ್ಲರದ್ದು ಸಪೋರ್ಟ್ ಇದ್ದಿರುತ್ತೆ.